ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಮ್ಮು ದಬ್ಬಾಳಿಕೆ, ಅಮ್ಮು ಅಬ್ಬರ ಜೋರಾಗಿದೆ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಇಲ್ಲಿ ಅಮ್ಮು ಅಬ್ಬರಕ್ಕೆ ಸೈಲೆಂಟ್ ಆಗ್ತಿರೋ ಆರಾಧನಾ ಏನು ಮಹಾನ್ ಸ್ಕೆಚ್ ಮಾಡಿರ್ಬೋದು? ಹಾಗಿದ್ರೆ ಮದುವೆ ನಡೆಯುತ್ತಾ ಬಿಡುತ್ತಾ? ಅತ್ತೆ ಮಾವನ ನಡುವೆ ಜುಟಾಪಟಿ ಶುರುವಾಗಿದೆ. ಯಾಕೆ, ಏನಾಗ್ತದೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ತನ್ನ ಅಮ್ಮಂಗೆ ಕಾಲ್ ಮಾಡಿ ನೀನು ಮದುವೆಗೆ ಬರಲೇಬೇಕು ಅಂತಿದ್ದಾರೆ. ಆದರೆ ರೇವತಿ ಅವರು ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ನಾನು ಮದುವೆಗೆ ಬರುವುದಿಲ್ಲ ಅಂತ ಹೇಳಿದ್ದಾರೆ. ಆದರೂ ಕೂಡ ಇಲ್ಲಿ ಮಹೇಶ್ ಸರ್ ಯಾಕೆ ಮದುವೆ ಬರಲ್ಲ, ನೀನು ಮದುವೆಗೆ ಬರಲೇಬೇಕು ಅಂತ ಹೇಳ್ತಿದ್ದಾರೆ. ಆದರೆ ರೇವತಿ ಅವ್ರು ಮಾತ್ರ ಸುತ್ತಾರ ಮದುವೆಗೆ ಹೋಗೋದಕ್ಕೆ ಒಪ್ಕೋತಾನೆ ಇಲ್ಲ. ಅದೇ ಕಾರಣಕ್ಕೆ ಇಲ್ಲಿ ಗಂಡ ಹೆಂಡತಿರ ನಡುವೆ ಜಗಳ ಶುರುವಾಗಿದೆ. ಯಾಕೆ ನೀನು ಮದುವೆಗೆ ಬರಲ್ಲ, ನೀನು ಬರಲೇಬೇಕು ಅಂತ ಹೇಳ್ತಿದ್ರೆ ನಾನು ಬರಲ್ಲ ಅಂದರೆ ಬರಲ್ಲ ಅಷ್ಟೇ. ಯಾವ ಕಣ್ಣಲ್ಲಿ ನನ್ನ ಮಗಳು ಜೀವನ ಹಾಳು ಮಾಡಿಕೊಂಡು ತನ್ನ ಗಂಡನ್ನ ಇನ್ನೊಬ್ರು ಕೊಟ್ಟು ಮದುವೆ ಮಾಡ್ತಿರೋದನ್ನ ನೋಡಲಿ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾನು ಮದುವೆಗೆ ಬರುವುದಿಲ್ಲ ಅಂತ ಇಲ್ಲಿ ರೇವತಿಯವರು ಹೇಳ್ತಾ ಇದ್ರೆ, ಈ ಕಡೆ ಏನಾಯಿತು ಏನು ಅಂತ ಅದೇ ವಟ್ಟಾರದವರು ಬರ್ತಾರೆ. ನೋಡಿದ್ರೆ ಏನು ಮಾಡ್ತಿದ್ದಾರೆ ಇವರು ಅಂತ, ಮದುವೆಗೆ ಬನ್ನಿ ಅಂತ ಕರೀತಿದಾರಲ್ಲ, ಯಾವ ಮನ್ಸಿಟ್ಕೊಂಡು ಹೋಗ್ಲಿ, ನನ್ನ ಮಗಳೇ ತನ್ನ ಜೀವನನ ಹಾಳು ಮಾಡಿಕೊಂಡು ಇನ್ನೊಬ್ಳಿಗೆ ತನ್ನ ಗಂಡನ್ನ ಮದುವೆ ಮಾಡಿಸ್ತಿದ್ರೆ ಅದನ್ನು ನೋಡ್ಕೊಂಡು ನಾನು ಅದನ್ನು ನೋಡ್ಕೊಂಡು ಸುಮ್ಮನಿರೋಕ್ಕಾಗತ್ತಾ? ಹೇಗೆ ಅದನ್ನು ಸಹಿಸ್ಕೊಳ್ಳಿ? ಅದಕ್ಕೆ ನಾನು ಮದುವೆಗೆ ಹೋಗಲ್ಲ ಅಂತಿದ್ರೆ ಇವರು ಬಾ ಬಾ ಅಂತ ಹೇಳಿ ಪೀಡಿಸ್ತಿದ್ದಾರೆ. ಅರ್ಥನೇ ಆಗಲ್ಲ ನನ್ನ ಮನಸ್ಥಿತಿ ಅಂತ ಹೇಳ್ತಿದ್ರೆ ಅವ್ರು ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ನಿಜ ಹೇಳಬೇಕು ಅಂದರೆ ರೇವತಿ ಅಕ್ಕ ನೀವು ಮದುವೆಗೆ ಹೋಗೋದೇ ಒಳ್ಳೇದು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ ನೀವು ಕೂಡ ಅಂದಾಗ ಹೌದು ನಾನು ಸರಿಯಾಗೇ ಮಾತಾಡ್ತಿದ್ದೀನಿ. ಮದುವೆ ಮಾಡಿಸಿದ ನಂತರ ಆರಾಧನಾ ಏನು ಮಾಡ್ತಾಳೆ, ಅಲ್ಲಿಂದ ಹೊರಟು ಇಲ್ಲಿಗೆ ಬರಲೇಬೇಕಲ್ವ, ಒಬ್ಬಂಟಿ ಆಗಿರ್ತಾಳಲ್ವ, ಅಂದಮೇಲೆ ನೀವು ಅವಳಿಗೆ ಜೊತೆಯಾಗಿ ಅಲ್ಲಿ ನಿಲ್ಲೇಬೇಕಲ್ವ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಕ್ಕ ನೀವು ಮದುವೆಗೆ ಹೋಗಿ ಬನ್ನಿ ಅಂತ ಹೇಳ್ತಾರೆ. ಇನ್ನೇನು ಮಾಡೋದು, ಅವ್ರು ಹೇಳಿದ್ರಲ್ಲೂ ಕೂಡ ಅರ್ಥ ಇದೆ ಅಂತ ಅನ್ಕೊಂಡಂತ ರೇವತಿ ಅವರು ಸರಿ ಆಯಿತು ಅಂತ ಒಪ್ಕೋತಾರೆ. ತದನಂತರ ಈ ಕಡೆ ಹೇಳೋರು ಹೇಳಿದ್ರೇನೆ ಅರ್ಥ ಆಗೋದು, ನಾವು ಹೇಳಿದ್ರೆ ಏನೂ ಕೂಡ ಅರ್ಥ ಆಗೋದಿಲ್ಲ ಅಂತ ಹೇಳಿ ಮೊದಲು ರೆಡಿ ಆಗು, ನಾನು ಕೂಡ ರೆಡಿಯಾಗಿ ಬರ್ತೀನಿ ಅಂತ ಮಹೇಶ್ ಸರ್ ಹೋಗ್ತಾರೆ. ಇತ್ತ ಕಡೆ ಸುಶಾಂತ್ ಅಂತೂ ಏನು ಮಾಡಬೇಕು ಅಂತ ಗೊತ್ತಾಗದೆ ತೋಚದೆ ವಿಲವಿಲ ಅಂತ ಒದ್ದಾಡ್ತಿದ್ದಾನೆ, ರೆಡಿ ಕೂಡ ಆಗ್ತಾ ಇಲ್ಲ. ಅತ್ತ ಕಡೆ ಫುಲ್ ರೇಷ್ಮಾ ತುಂಬ ಚೆನ್ನಾಗಿ ಮದುಮಗಳಾಗಿ ಅಲಂಕಾರಗೊಂಡಿದ್ದಾಳೆ. ಆದರೆ ನಡುವೆ ಈ ಕಡೆ ಆರಾಧನಾ ಬರ್ತಾ ಇರ್ತಾಳೆ. ಬರ್ತಾ ಇರಬೇಕಿದ್ರೆ ಆರಾಧನಾಗೆ ಗೊತ್ತಿಲ್ಲದೆ ಕಾಲು ಕೊಟ್ಟು ಬೀಳಿಸಿ ಇಲ್ಲಿ ಅಮ್ಮು ಕೇಕೆ ಹಾಕ್ತಿದ್ದಾಳೆ. ಈ ಕಡೆ ಬಿದ್ದಂತಹ ಆರಾಧನಾ ಎದೇಳಕ್ಕೆ ನೋಡ್ತಿದ್ರೆ ಪಾಪ, ಯಾವಾಗಲೂ ಕೂಡ ನೀನು ಬಿದ್ದಾಗೆಲ್ಲ ನಿನ್ನ ಗಂಡ ಸುಶಾಂತ್ ಇರ್ತಿದ್ದ ಅಲ್ವಾ ನಿನ್ನ ಎದೇಳ್ಸೋಕ್ಕೆ, ಆದರೆ ಈಗ ಏನು ಮಾಡೋದು ಪಾಪ, ನಿನ್ನ ಎತ್ತಕ್ಕೆ ನಿನ್ನ ಗಂಡ ಸುಶಾಂತೇ ಬರ್ತಾ ಇಲ್ಲ, ಏನು ಮಾಡೋದು, ಇನ್ನು ಮುಂದೆ ನಿನ್ನ ಗಂಡ ಸುಶಾಂತ್ ಇರೋದೇ ಇಲ್ಲ ಅಲ್ವಾ, ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ, ಬಾ ಕೈ ಕೊಡು ನಾನೇ ಎತ್ತುತ್ತೀನಿ ಅಂತ ವ್ಯಂಗ್ಯ ಮಾಡಿ ಆರಾಧನಾನ ಎದ್ದು ನಿಲ್ಲಿಸ್ತಾರೆ. ನಂತರ ಈ ಕಡೆ ಏನಿದು ಆರಾಧನಾ, ಯಾವಾಗಲೂ ಕೂಡ ನನ್ನ ಗಂಡ ನನ್ನ ಗಂಡ ಅಂತ ಹೇಳ್ತಿದ್ದೆ, ಯಾವತ್ತೂ ಕೂಡ ನೀನು ನಿನ್ನ ಗಂಡನ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿರ್ಲಿಲ್ಲ. ನಾನು ಅಷ್ಟೆಲ್ಲ ಮಾಡಿದ್ರು ಕೂಡ ನನ್ನ ಗಂಡನ ಜೊತೆ ನಾನು ಇದ್ದೇ ಇರ್ತೀನಿ ಅಂತ ನನ್ನ ಜೊತೆ ಚಾಲೆಂಜ್ ಮಾಡಿದ್ದೆ. ಸೋಲಲ್ಲ, ನಿನ್ನನ್ನೇ ಸೋಲಿಸ್ತೀನಿ ಅಂತ ಹೇಳಿದೆ. ಆದರೆ ಇವತ್ತೇನಾಯಿತು? ಯಾಕೆ ಈ ರೀತಿ ಸೋಲನ್ನು ಒಪ್ಕೊಂಡ್ಬಿಟ್ಟೆ ನೀನು? ಏನಾಗೋಯ್ತು ನಿನಗೆ? ನಿನ್ನ ನೋಡಿದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗ್ತದೆ ನನಗೆ. ಯಾರಪ್ಪ ತನ್ನ ಗಂಡನ ಇನ್ನೊಬ್ಬ ಆಕೆ ಜೊತೆ ಮದುವೆ ಮಾಡಿಸ್ತಾರೆ? ಇದನ್ನೆಲ್ಲ ನಂಬೋದಕ್ಕೆ ಸಾಧ್ಯನಾ? ಖಂಡಿತ ನನ್ನಿಂದ ಅಂತೂ ನಂಬೋಕ್ಕಾಗ್ತಿಲ್ಲ ಅಂತಿದ್ರೆ ನಂಬಲೇಬೇಕಾಗತ್ತಾ? ನಾನು ಮದುವೆ ಮಾಡಿಸ್ತಿದ್ದೀನಲ್ವಾ ಅಂತ ಹೇಳ್ತಿದ್ದಾಳೆ. ಹೌದು, ನೀನೇನೋ ಮಾಡಿಸ್ತಾ ಇದೀಯಾ, ಬಟ್ ಇದೆಲ್ಲ ಹೇಗೆ ಸಾಧ್ಯ? ಪಾಪ ಸೋಲೋದೇ ಇಲ್ಲ ಅಂದಿದ್ದು ನೀನು ಸೋತೋಗ್ಬಿಟ್ಯಾ, ಸೋಲನ್ನ ಒಪ್ಕೊಂಡ್ಬಿಟ್ಯಾ ಅಂತ ಹೇಳ್ತಿದ್ರೆ, ನೋಡಿ ಅಕ್ಕ, ಮದುವೆಗೆ ಹೋಗಬೇಕು, ನನ್ನ ಗಂಡನ ಮದುವೆ ಇದೆ, ನನ್ನ ಗಂಡನ ಮದುವೆ ಮಾಡಿಸ್ಬೇಕಂತ. ಈಗ ನನಗೆ ನಿಮ್ಮ ಜೊತೆ ಜಗಳ ಆಡೋದಕ್ಕೆ ಮನಸ್ಸಿಲ್ಲ. ಹೌದು, ನಾನು ಹೇಳಿದ ನಿಜ, ನಿಮ್ಮ ಮುಂದೆ ಸೋಲೋದಿಲ್ಲ ಅಂತ ಚಾಲೆಂಜ್ ಹಾಕಿದ್ದು ನಿಜ. ಆದರೆ ಈಗ ಯಾವುದೂ ಕೂಡ ನನ್ನ ಕೈಲಿಲ್ಲ, ಎಲ್ಲ ಕೂಡ ನನ್ನ ಕೈ ಮೀರಿ ಹೋಗಿದೆ. ನನಗೆ ಜಗಳ ಮಾಡೋ ಮನಸ್ಸು ಕೂಡ ಇಲ್ಲ, ನನಗೆ ಆ ಟೈಮ್ ಕೂಡ ಇಲ್ಲ. ಹೌದು, ನಾನು ನನ್ನ ಸೋಲನ್ನು ಒಪ್ಕೋತಾ ಇದ್ದೀನಿ ಆಯಿತಾ ಅಂತ ಆರಾಧನಾ ಹೇಳ್ತಿದ್ರೆ, ಏನು ಪಾಪ ನೀನು ನಿಜವಾಗ್ಲೂ ನಿನ್ನ ಸೋಲನ್ನು ಒಪ್ಕೊಂಬಿಟ್ಟ, ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ನೀನು ದೇವಸ್ಥಾನದಿಂದ ಹಾಗೆ ಮನೆಗೆ ಹೋಗ್ಬೇಕಾಗುತ್ತಲ್ವಾ? ಒಂದು ಮಾತು ಕೇಳ್ಕೊ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ನೀನು ದೇವಸ್ಥಾನದಿಂದ ಮತ್ತೆ ಈ ಮನೆಗೆ ಬರೋ ಹಾಗಿಲ್ಲ. ಅಲ್ಲಿಂದ ಅಲ್ಲೇ ಕಳ್ಚ್ಕೋತಾ ಇರಬೇಕು. ಈ ಮನೆಗೆ ಕಾಲಿಡೋ ರೈಟ್ಸ್ ನಿನಗಿಲ್ಲ, ಹೋಗ್ತಾ ಇರಬೇಕು ನೀನು ಅಂತ ಕಂಡೀಷನ್ ಹಾಕ್ತಿದ್ರೆ ಅಮ್ಮು ಖಂಡಿತ ಅಕ್ಕ, ಈ ಮದುವೆ ಏನಾದರೂ ನಡೆದ್ರೆ ಖಂಡಿತವಾಗ್ಲೂ ನಾನು ಮತ್ತೆ ವಾಪಸ್ ಈ ಮನೆಗೆ ಬರುವುದಿಲ್ಲ ಅಂತ ಹೇಳ್ತಾಳೆ. ಇಲ್ಲೇ ಸೂಕ್ಷ್ಮವಾಗಿ ಆರಾಧನೆ ಹೇಳ್ತಿದ್ದಾಳೆ ಈ ಮದುವೆ ನಡೆಯೋದಿಲ್ಲ ಅನ್ನೋದನ್ನ. ಆದರೆ ಸೂಕ್ಷ್ಮತೆ ಅಮ್ಮುಗೆ ಗೊತ್ತೇ ಆಗ್ತಾ ಇಲ್ಲ. ಈ ಕಡೆ ಫುಲ್ ಖುಷಿ ಪಡ್ತಿದ್ರೆ ಅಮ್ಮು ಈ ಕಡೆ ಸೈಲೆಂಟಾಗಿ ಏನೂ ಮಾತಾಡದೆ ಒಂದೇ ಮಾತಲ್ಲಿ ಖಂಡಿತ ಈ ಮನೆಗೆ ಬರಲ್ಲ ಅಂತ ಹೇಳಿ ಹೋಗ್ತಿರೋ ಆರಾಧನಾ ಮುಖದಲ್ಲಿ ಏನೋ ಒಂದು ಛಲ, ಏನೋ ಒಂದು ಹಠ ಕಾಣಿಸ್ತಾ ಇದೆ. ನಂತರ ಗಣಪತಿ ಅಂಕಲ್ ಹತ್ರ ಬರ್ತಾರೆ. ಅಂಕಲ್, ಸುಶಾಂತ್ನ ಹೋಗಿ ರೆಡಿ ಮಾಡ್ತೀರಾ ರಾಜ್? ನಂತರ ಈ ಕಡೆ ಗಣಪತಿ ಅಂಕಲ್ ಬಂದಿದ್ದೆ, ಏನಪ್ಪ ನೀನು ಹೆಂಡತಿ ನಿನ್ನ ರೆಡಿ ಮಾಡು ಅಂತ ಕಳಿಸಿದ್ಲು, ನೀನು ನೋಡಿದ್ರೆ ಮದುವೆ ಗಂಡಾಗಿದ್ಕೊಂಡು ಇನ್ನೂ ಕೂಡ ರೆಡಿ ಆಗಿಲ್ವಲ್ಲ, ಏನು ಹೇಳಬೇಕು ನಿನಗೆ, ಮೊದಲು ನೀನು ರೆಡಿ ಆಗು ಅಂತ ಹೇಳ್ತಿದ್ದಾರೆ. ಇಲ್ಲ, ನಾನು ರೆಡಿ ಆಗೋದಿಲ್ಲ ಯಾವುದೇ ಕಾರಣಕ್ಕೂ, ನೀವು ಇಲ್ಲಿಂದ ಹೋಗಿ ಮಾವ ಅಂತ ಹೇಳ್ತಿದ್ರೆ, ಏನಪ್ಪ ಅಲ್ಲಿ ನೀನು ಹೆಂಡತಿ ರೆಡಿ ಮಾಡಿ ಅಂತ ಕಳಿಸ್ತಾಳೆ, ನೀನು ನೋಡಿದ್ರೆ ಈ ರೀತಿ ಹೇಳ್ತಿದ್ಯಲ್ಲ, ಸುಮ್ಮನೆ ರೆಡಿ ಆಗಪ್ಪ, ನಿನ್ನ ಮದುವೆ ಹುಡುಗ ಇವತ್ತು ನನ್ನ ಮದುವೆ ಆಗ್ತದೆ, ಯಾರಿಗಪ್ಪ ಇಂಥ ಅದೃಷ್ಟ ಸಿಗುತ್ತೆ ಹೆಂಡ್ತಿನೇ ಇನ್ನೊಬ್ರ ಜೊತೆ ಮದುವೆ ಮಾಡಿಸೋದು ಅಂತಿದ್ರೆ, ಸುಮ್ಮನೆ ನಾನು ಇರಿಟೇಟ್ ಮಾಡಬೇಡಿ ಬಾವ, ಇಲ್ಲಿಂದ ಹೋಗ್ತಾರಿ ಅಂತಿದ್ದಾಗ ಇಲ್ಲಿ ಆರಾಧನಾ ಬರ್ತಾಳೆ. ಏನಮ್ಮ ನೀನು ಕಳಿಸು, ಇಲ್ಲಿ ಇವನೇ ನನ್ನ ಮೇಲೆ ರೇಗ್ತಿರ್ತಾನೆ, ನನಗೆ ಅವ ಹಣೆ ಬಾರ ಅಂತ ಹೇಳ್ತಿದ್ರೆ, ಯಾಕೆ ಯಾಕೆ ಸುಶಾಂತ್ ಅವ್ರೆ ನಿಮಗೆ ಮದುವೆಗೆ ತಡ ಆಗ್ತದೆ, ರೇಷ್ಮಾ ಅಲ್ಲಿ ಕಾಯ್ತಿದ್ದಾಳೆ ಅಂತ ಆರಾಧನಾ ಹೇಳ್ತಿದ್ರೆ, ಏನು ಮಾತಾಡ್ತಿದ್ರ, ನನ್ಗೆ ಯಾವುದೇ ಮದುವೆ ಕೂಡ ಆಗೋದಿಲ್ಲ, ನನ್ನ ಬದುಕಲ್ಲಿ ನೀವು ಮಾತ್ರ, ನನ್ಗೆ ಯಾವ ರೇಷ್ಮಾನು ಕೂಡ ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ಈ ರೀತಿ ಮಾತಾಡ್ತಿದ್ರ?
ರೇಷ್ಮಾ, ನೀವು ಮದುವೆ ಆಗಬೇಕು ಅಂತ ತಾನೇ ಇವತ್ತು ಎಲ್ಲಾನು ಕೂಡ ಸಿದ್ಧತೆ ಮಾಡಿರೋದು ಅಂತ ಹೇಳ್ತಿದ್ರೆ ನಿಮ್ಮ ಮುಖದಲ್ಲೇ ಕಾಣಿಸ್ತದೆ ನಿಮಗೆ ಮನಸ್ಸಲ್ಲಿ ಎಷ್ಟು ನೋವಿದೆ ಅಂತ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇದೆಲ್ಲವನ್ನ ಕೂಡ ಬಿಟ್ಬಿಡಿ ಅಂತ ಹೇಳ್ತಾ ಇದ್ರು ಕೂಡ ಇಲ್ಲಿ ಕೇಳಿಸ್ಕೊತಾನೆ ಇಲ್ಲ ಆರಾಧನಾ. ನೀವು ರೆಡಿ ಆಗಬೇಕು ಅಷ್ಟೇ ಅಂತ ಹೇಳಿ ಹೊರಟು ಬರ್ತಾಳೆ. ಅದ್ರ ನಡುವೆ ಇಲ್ಲಿ ಸಾವಿತ್ರಿ ಅವರು ಮತ್ತು ಧರ್ಮೇಂದ್ರ ಪ್ರಧಾನ್ ಮದುವೆಗೆ ಹೋಗೋಕೆ ರೆಡಿ ಆಗಿದ್ದಾರೆ. ನನ್ನ ಸೊಸೆ ನನ್ನ ಕಟ್ಟಾಕ್ಬಿಟ್ಟಿದ್ದಾಳೆ, ಏನು ಮಾಡಲಿ ಅಂತಂದ್ರೆ ನಿಮ್ಮ ಇಲ್ಲ, ಯಾವುದೇ ಕಾರಣಕ್ಕೂ ನನ್ನ ಮಗ ಖುಷಿಯಾಗಿಲ್ಲ ಈ ಮದುವೆ ಆಗೋದ್ರಿಂದ, ಆರಾಧನಾ ಯಾಕೆ ರೀತಿ ಮಾಡ್ತಿದ್ದಾಳೆ ಅಂದಾಗ ಇನ್ನೇನು ಮಾಡಬೇಕು, ಆಕೆ ಹೆಣ್ಮಗಳು, ಆಕೆಗೆ ಅನ್ಯಾಯ ಆಗ್ತದೆ, ಈ ನನ್ನ ಮಗನ ಬಗ್ಗೆನೇ ನನಗೆ ಕೋಪ ಬರ್ತದೆ, ಎಂಥ ಪಾಪದ ಕೆಲಸ ಮಾಡಿಬಿಟ್ಟ, ಅವನಿಗೆ ಖುಷಿ ಆಗ್ತದೆ ಮದುವೆ ಆಗೋದಕ್ಕೆ ಅಂತ ಧರ್ಮೇಂದ್ರ ಅವರು ಹೇಳ್ತಿದ್ರೆ ನೀವು ನೋಡಿದ್ರೆ ಅವನ ಮುಖಾನ ಅಂತ ಹೇಳ್ತಿದ್ದಾರೆ. ನೀನು ಸೊಸೆಯಾಗಿ ಅವಳನ್ನ ಬರ್ಮಾಡ್ಕೊಳ್ಳೋಕೆ ರೆಡಿ ಆಗು ಮದುವೆ ಆದ ನಂತರ ಅಂತಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಅವಳು ನನ್ನ ಸೊಸೆ ಆಗೋದಕ್ಕೆ ಸಾಧ್ಯ ಇಲ್ಲ, ನನ್ನ ಸೊಸೆ ನನ್ನ ಆರಾಧನಾ ಮಾತ್ರನೇ ಅಂತ ಹೇಳ್ತಿದ್ರೆ ಸುಮ್ಮನೆ ಇಲ್ಲಿ ಇದ್ಕೊಂಡು ಮಗನ ಬಗ್ಗೆ ವಾದ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ಹೋಗ್ಬಿಟ್ಟು ಅಲ್ಲಿ ಮದುವೆ ನಿಲ್ಸೋಕಾದ್ರೆ ನಿಲ್ಸು ಅಂತ ಹೇಳ್ತಾರೆ. ಸಾವಿತ್ರಿ ಅವ್ರು ಕೂಡ ಹೋಗ್ತಾರೆ. ಈ ಕಡೆ ಮದುವೆ ಅಂದರೆ ಇವರೆಲ್ಲ ಏನು ಅನ್ಕೊಂಡಿದ್ದಾರೆ, ಆಟ ಗಿಟ ಅಂತ ಅನ್ಕೊಂಡಿದ್ದಾರೆ ಅಂತ ಹೇಳಿ ಫುಲ್ ರೌದ್ರಾವತಾರ ಆಗ್ಬಿಟ್ಟಿದ್ದಾರೆ ಧರ್ಮೇಂದ್ರ ಪ್ರಧಾನ್ ಅಂತಾನೆ ಹೇಳ್ಬೋದು. ತದನಂತರ ಅಲ್ಲಿ ಪೂಜೆಯನ್ನ ಮಾಡಿ ಇಲ್ಲಿ ಕುಂಕುಮ ಆರತಿನ ಎಲ್ರಿಗೂ ಕೂಡ ಆರಾಧನಾ ಕೊಡ್ತಿದ್ದಾಳೆ. ಕುಂಕುಮನ ರೇಷ್ಮಾ ಗಿಡಿ ಅಂತ ಸುಶಾಂತ್ ಹೇಳ್ತಿದ್ರೆ ಏನಿದು ಆರಾಧನಾ, ನಿಂದ ಅತಿ ಆಗ್ತದೆ ಅಂತ ಹೇಳ್ತಾ ಇದ್ರು ಕೂಡ ಸಾವಿತ್ರಿ ಅವರು ಈ ಕಡೆ ಆರಾಧನಾ ಕುಂಕುಮ ಇಡಿ ಅಂತ ಹೇಳ್ತಾರೆ. ಬಟ್ ಸುಶಾಂತ್ ಒಪ್ಕೊಳ್ಳೋದಿಲ್ಲ. ನಂತರ ಪರವಾಗಿಲ್ಲ ಬಿಡು ಆರಾಧನಾ ಅಂತ ರೇಷ್ಮಾ ಹೇಳ್ತಾಳೆ. ನಂತರ ಹೋಗಿ ದೊಡ್ಡವ್ರನ್ನ ಆಶೀರ್ವಾದ ತಗೋ ರೇಷ್ಮಾ ಅಂತ ಆರಾಧನಾ ಹೇಳಿದಾಗ ಸರಿ ಆಯ್ತು ಅಂತ ಹೇಳಿ ಸಾವಿತ್ರಿ ಅವರು ಆಶೀರ್ವಾದ ತಗೋತಾರೆ. ಅವ್ರೇನು ಆಶೀರ್ವಾದ ಮಾಡಲ್ಲ. ನಂತರ ಗಣಪತಿ ಅಂಕಲ್ ಅಮ್ಮು ಆಶೀರ್ವಾದ ಕೂಡ ತಗೋತಾರೆ. ಈ ಕಡೆ ಸುಶಾಂತ್ ಮಾತ್ರ ಕೆಂಡಾಮಂಡಲ ಆಗಿದ್ದಾನೆ. ಆರಾಧನಾಗೆ ಕಟ್ಟು ಬಿದ್ದು ಈ ಕಡೆ ಮದುವೆ ಮನೆಗೆ ಹೋಗೋಕೆ ರೆಡಿ ಆಗಿದ್ದಾನೆ. ಆದ್ರೆ ನಿಜವಾಗ್ಲೂ ಕೂಡ ಅಲ್ಲಿ ಮದುವೆ ನಡೆಯುತ್ತೆ ಅನ್ನೋದೇ ಡೌಟ್ ಅಂತ ಹೇಳ್ಬೋದು. ಇಲ್ಲಿ ಅಮ್ಮು ಅನ್ನ ಟ್ರ್ಯಾಪ್ ಮಾಡೋದಕ್ಕೋಸ್ಕರ ಆರಾಧನಾ ಇಷ್ಟೆಲ್ಲ ಮಾಡ್ತಿದ್ದಾಳೆ, ರೆಡ್ ಹ್ಯಾಂಡ್ ಆಗಿ ಎಲ್ಲರನ್ನ ಕೂಡ ಇಟ್ಕೊಳ್ಳೋದಕ್ಕೋಸ್ಕರ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಕ್ಷಕೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.